ಏ ಮುದಕ, ಇಲ್ಲೇ ನೋಡೋನ್ ತಡಿ.
ಏ ಮುದ್ಕಿ
ಇದಾವ ಮನಿನು ಭಾಳ ಕಾಣಕತ್ತಾವ, ಬಿಲ್ಡಿಂಗ್ ಅದಾವ ಇಲ್ಲಿ.
ಕಾಣತಾವ
ಏನ್ ಇದ ಓಣಿಗ್ ಹೋಗೋಣ ಏನ್ ಆ ಓಣಿಗ್ ಹೋಗಿ ಬರೋಣ?
ಇದು ನೀವು ನಡಿ
ಹೇಳ ಮುದಕ, ಏನ್ ಮಾತಾಡೋದು ಇಲ್ಲಿ ನೀನ?
ಮಾತಾಡ್ದೇನ್ ತಡ್ಕೋರ.
ಮತ್ತ ಬಾ ಬಾ ಅಂತ ಕರ್ಕೊಂಡ್ ಬಂದಿದ್ದಿ ನೋಡಿ. ಇಲ್ಲೇ ಹೋಗೋಣ ನೋಡ,
ಇಲ್ಲೇ ಹೋಗಿ ನಡಿ, ಅಲ್ಲಿ ಮನಿನೂ ಕಟ್ಟತ್ತಾರ.
ಇಲ್ಲೇ ಹೋಗೋಣ ಹೋಗೋಣ.
ಹಾ, ಜೋಳಿಗಿನೂ ತುಂಬತೈತ್ ನಡಿ. ಹಾ
ಹಾ ನಡಿ ಬಾ, ಹಂಗ ಹೋಗೋಣ.
ಹಾ
ಏನ ಅದ ಏನೋ ದೇವ್ರದ್ದೇನೋ ಕಾಣ್ತೈತಲ್ಲ ಮುದಕ.
ಹೋಗ್ತದ.
ಹಾ ಹೌದ, ಇಲ್ಲೇ ಅದು ಆಫೀಸನ ಇದೆ ನೋಡರ್.
ಹಾ, ಧ್ವಜ ಹಾಕ್ಯಾರ ನೋಡದ ಅಲ್ಲಿ. ಹಾ,
ಯಾರ ಏನ್ರ ಕೇಳ್ತಾರ ನೋಡ ಮುದಕ. ಹೋದರೆ
ಯಾರ ಅದ್ರಿಪ್ಪ ಹೇಳಾರ ಬಂದಾರ? ಯಾರು ಬರವಲ್ಲ ಮುದ್ಕಿ.
ಒದರ್ತಾನ ಸರಿ ಅಲ್ಲೇ. ಯಾರಾದ್ರೂ ಯಾರಪ್ಪ ಬಂದಾರ ಬರ್ರಿ ಹೊರಗೆ. ಏನಾರ ನಿಮ್ ಭವಿಷ್ಯ ಕೇಳದಿದ್ರ ಕೇಳ ಬರ್ರಿ.
ಭವಿಷ್ಯ ಹೇಳ್ತೀರಿ?
ಹಾ ಹಾ
ಹೇಳ್ತಾನ ಬರಪ್ಪ ಬಾ.
ಹೇಳ್ತೀರಿ ಬೇ ನಂದು?
ನಾವೆಲ್ಲ ಹೇಳ್ತೇವಪ್ಪ ನಿನಗ.
ಹಾ
ನಿನ್ನ ಮಕ ನೋಡ್ರಿ ಗೊತ್ತಾಗಾಕತೈತಿ.
ಹಾ
ನಿನಗ ಮಾಡಬಾರ್ದ ಮಾಡಿ ಬಿಟ್ಟಾರ ಈಗ.
ಹಾ
ಬಾಳ ಗಡಮುಡು ಮಾಡ್ಯಾರ ತಮ್ಮ.
ಹಾ
ಏನ ನಿನ್ ಕೈಯಾಗ ಏನು ಒಂದ್ ಎರಡ್ ದುಡ್ಡು ಉಳಿವಲ್ದ. ನೀ ಎಷ್ಟು ದುಡಿದ್ರುನು ಅದ್ ನೀರಾಗ ಹೊಳಿಯುವಾಗ ಹುಂಚೆ ಹಣ್ಣು ತೊಳೆದಂಗ ಆಗಾಕತ್ತೈತಿ.
ಏನಿಲ್ಲ ಬೇ. ಹಾ ಹೌದ್ ಹೌದ್ ಹೌದು.
ಈಗ ಏನೈತಲ್ಲ ನಮ್ಮ ಹೇಳಪ್ಪ ಹೇಳ್ತಾನ, ಅದನ್ನ ಏನ್ ಮಾಡಿಸ್ಕೊಳ್ಳೋದಿದ್ರ ಮಾಡಿಸ್ಕೊ, ನಿಂದೆಲ್ಲ ಹೌದಾಗ್ತೈತಿ, ಸಕ್ಸಸ್ ಆಗ್ತೈತಿ ನೋಡ್ತಮ್ಮ.
ಹಾ ಒಳ
ನಾವ್ ಹೇಳೋರಾಗಿ ಹೇಳಕತ್ತೀವಿ, ನೀನ್ ಮನಸ್ಸಪ್ಪ ತಮ್ಮ.
ಒಳಗ್ ಕುಂತ ಹೇಳ ಬರ್ರಿ.
ಹೇಳೇನಾ?
ಹಾ
ನಡಿ ನಡಿ ಮುದಕ.
ನಡಿ ಬಾ ಮುದ್ಕಿ ನೀನು.
ಬರ್ರಿ ಅಜ್ಜ.
ಕಾಲ್ ತಳಗ್ ಬಿಟ್ಟು ಕುಂದ್ರೆ ಏನದ ಹೇಳೋದಾಕೈತೆ ಬರೀ ನೋಡು ಪಾಪ ನೋಡಪ್ಪ.
ಇರ್ಲಿ ಇರ್ಲಿ ತಗೋರಮ್ಮ, ಇರ್ಲಿ ಇರ್ಲಿ ಇರ್ಲಿ. ಹಾ
ಹೇಳಕ್ ನಾವು ಬಾಳ ದೂರ್ಲಿಂದ ಬಾಗಲಕೋಟಿಲಿಂದ ಬಂದೇವ್ ಬಾಬಾ.
ಹೌದು ಬೇ.
ಏನ ನಾವು ಏನೈತಲ್ಲ ಹೇಳ್ಬೇಕಂತ ನಮಗ ಹಿಂಗ ಹೇಳುವಂಗ ಆಗಿರ್ತೈತೆ.
ಹಾ ಹಾ
ಹೇಳೋಂಗೆ ಯಾಕಡೆ ನಮಗ ನ್ಯೂಸ್ ಕೊಟ್ಟಿರ್ತಾರ, ಆ ಕಡೆ ಬಂದ್ ಬಿಟ್ಟಿರ್ತೇವೆ.
ಏನ?
ನೋಡ ನಿನಗ್ ಬಾಳ ಕಷ್ಟ ಐತಿ.
ಹ್ಞೂ ಬೇ.
ಏನ ನಮ್ ಹೇಳೋಪ್ಪ ಹೇಳ್ತಾನ ಕೇಳ, ಏನ್ ಹೇಳ್ತಾನ ಅನ್ನೋದು. ಏನದ ದಕ್ಷಿಣ ಇಡ, ಉದಿನ ಕಡ್ಡಿ ಅಡ್ ಹಚ್ಚ, ಮುಂದಿಂದ ಏನಾಗೋದು ಅನ್ನೋದು ಭವಿಷ್ಯ ಹೇಳ್ತೇವೆ.
ಹಾ ಅಜ್ಜ, ಏ ಅಜ್ಜ,
ಕೇಳ್ತಾವ ಇಲ್ಲ ನೀನು?
ಹೇಳ್ತಾ ಸ್ವಲ್ಪ ಸುಮ್ ಕುಂದ್ರ.
ಕೇಳ್ತಾನ ನೋಡ ಹೇಳ.
ಅಲ್ಲಿ ಅಜ್ಜ ನೋಡ, ನಂದೇನೈತಿ ಸ್ವಲ್ಪ ಬಗೆಹರ್ಸ.
ಹಾ ಹೇಳ.
ನಿನ್ಗೆ ಏನ್ ಕಾಣಿಕೆ ಕೊಡ್ ಕೊಟ್ಟು ಮುಟ್ಟಿಸ್ತೇನೆ, ನೀವು ಕೇಳಲಾರ್ದಷ್ಟು ಕೊಡ್ತೇನೆ.
ನಾ ಕೊ ನಾ ಹೇಳು ಮಾಡ ಕೇಳ್ತೇನ.
ಹೇಳಜ್ಜ.
ನೀ ಐದ್ ಅಂಗಡಿ ತಗದ ಆರ್ ವರ್ಷ ಆತ.
ಹಾ ಹೌದಜ್ಜ,
ಮೂರ್ ವರ್ಷ ನಡೀತ, ಮೂರ್ ವರ್ಷ ದಬ್ಬಿತ್ತ, ಹೌದಿಲ್ಲ?
ಹೌದಜ್ಜ, ಹೌದೌದು ಕರೆಕ್ಟ್.
ಈಗೇನ್ ಮಾಡ ಮುಂದೆ?
ಅದಜ್ಜ ಹೆಂಗ್ ಅದಕ್ ಹೆಂಗ್ ನಡ್ಸೋದ ಅದನ್ನ ಮುಂದೆ ಏನ್ ಪರಿಹಾರ ಅದಕ್ಕ?
ನಿನ್ ಪರಿಹಾರ ಹೇಳ್ತೇನಿ, ಎರಡು ಉದ್ದಿನ ಕಡ್ಡಿ ಹೆಚ್ಚಿಲ್ಲಿ.
ಅಜ್ಜ ಮುಂಜಾನೆ ಹಚ್ಚ ನೋಡ್ದ.
ಆ ಇರ್ಲಿ ಇರ್ಲಿ ಹೇಳಪ್ಪ. ಹೇಳ ಮುಡ್ಕ,
ಸರಿ ಹೇಳ್ತೇನೆ ಮುದ್ಕಿ,
ಮೊದಲು ಹೇಳ ಅವ್ರಿಗೆ, ಕಾಯಿ ತೆಗೆದು ಕೊಡಬೇಡ, ಮೊದಲು ಹೇಳ.
ಮೊದಲು ಹೇಳ. ಹಾ, ನೀ ದಿನ ಮುಂಜಾನೆ ನಾಲ್ಕು ಗಂಟೆಗೆ ಎದ್ದ ಹೋಳಿಗೆ ಕೆರಿ ನೋಡಿಲ್ಲ, ಅಲ್ಲಿ ಹೋಗ ಮುಂಜಾನೆ ಐದು ಗಂಟೆಕ್ ನಾಲ್ಕು ಗಂಟೆಗೆ ಕೇಳ್ಬೇಕ ಜಳಕ ಗಿಳಕ ಅಲ್ಲಿ ಹೋಗಿ ಮಾಡ್ಬೇಕು ನೀ.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
ಅಲ್ಲಿ ಹೋಗಿ ಆ ಐದು ಸಲ ದಬ್ಬ ಬೀಳ್ಬೇಕು ನೋಡು.
ಹಾ
ದಿನ ಒಂದ್ ತಿಂಗ್ಳು ಕಂಟಿನ್ಯೂ ಮಾಡ್ಬೇಕು ನೋಡು.
ಹ್ಮ್
ಮಾಡ್ತಿಲ್ಲೋ? ಮಾಡಿದ್ರೆ ನಿನ್ ಪರಿಹಾರ ಪೂರ್ತಿ ಇದಾಗ್ತೈತಿ ಮತ್ತೆ.
ಆಕೇತಿ.
ಹ್ಮ್ ಉದ್ದಿನ ಕಡ್ಡಿ ಇಲ್ಲಿ ಇಡೋದು.
ಹ್ಮ್
ಒಳ್ಳೆ ಮುದ್ಕಿ.
ಕೊಡೋಂತೆ ಒಂದ್ ತಿಂಗಳು ಹೇಳ ಬೇಡ ಮುದುವ, ಹೆಂಗ್ ಹೇಳ್ತಿದಿ?
ಮತ್ತೆ ಮತ್ತೆ ಎಷ್ಟು ಹೇಳಿ?
ಅವಂಗ ಹೇಳ ಐದ್ ದಿನದಾಗ ಅಂದ್ರೆ ಅವ್ನ್ ಪರಿಹಾರ ಕೊಡ್ಬೇಕ ಅವ್ರ.
ಹಾ, ಐದ್ ದಿನದಾಗ ಹಾಕಿರ್ತೇನೆ.
ಐದ್ ದಿನ ಏನೈತಲ್ಲ ಬಿಟ್ಟು ಬಿಡ್ಲಾರ್ದಂಗ ಕೋಳಿ ಕೆರೆಗೆ ಹೋಗಿ ದಬ್ ಬಿದ್ದು ಬಿದ್ದ ಬಾ ಅಂತ.
ನೀನೇ ಹೇಳ್ಬಿಡಲ್ಲ.
ಅವ್ನ ಈಗ ಹೆಂಗ ದಬ್ ಬಿದ್ದತ್ತಲ್ಲ ಅವ್ನ ಅಂಗಡಿ, ಹಂಗ ದಬ್ ಬಿದ್ದಿದ್ದು ಎದ್ ಎಲ್ಲ ಕೊಡಿ ಎದ್ ಹೇಳ್ತೈತಿ, ಎಲ್ಲಾ ಕೊಡೆ ಎದ್ ಹೇಳ್ತೈತ ಅವ್ನ ಸಾವ್ಕಾರ ಹಾಕೋನ.
ಹಗರ ಬೇ ಯವ್ವ, ಹಗರ ಗ್ಲಾಸ್ ಹೊಡೆದು ಹಿಡಿದು ಏನ್ ಹೇಳ್ತೈತ್ ಬೇ?
ಹಾ
ನಿನ್ನ ಅಂಗಡಿಯೇ
ಅಂಗಡಿ? ಹಾ ಹಾ.
ಹೇಳ ತಮ್ಮ, ಹೆಂಗ ಹೇಳಿದ್ರೆ ಹೇಳ್ತಾರ, ಹಂಗ ಹೇಳ್ಬೇಕತ್ತಮ್ಮ.
ಇಲ್ಲ ಬೇ, ಇಲ್ಲ ನಮಗೆ ಸ್ವಲ್ಪ ನಿಮ್ಗೆ ಮಾತು ಬರೋಂಗಿಲ್ಲ, ಅದಕ್ಕೆ ಏನ್ ಮಾಡುದು?
ಹಾ ನನ್ ಮುದುಕೋಗ ಅಷ್ಟೊಂದು ಮಾತು ಬರುದಿಲ್ಲ, ಹಿಂಗಾಗಿ ಮುದ್ಕಿನ ಹೇಳ್ಕೊಂಡ್ ಬರ್ತಾನ ಹಿಂಬಲ್ಲಿ.
ಹೌದು, ಆತ್ ತಗೋರಿ, ಮಾಡ್ತೀನಿ ಮಾಡ್ತೀನಿ.
ಹಾಪ ಏನಿಲ್ಲ, ನೀ ಎಲ್ಲ ಸಾವ್ಕಾರ ಹಾಕಿತ್ತಮ್ಮ, ಅಷ್ಟು ಮಾಡ.
ಹಾ
ನನ್ ಮುದಕ್ ಏನ್ ಹೇಳ್ಯಾನಲ್ಲ ಅಷ್ಟು ಮಾಡ.
ಹಾ ಹ್ಮ್
ನಾವ್ ಹೋಗ್ತೇವೆ, ಇಲ್ಲ ನಮಗ ಮತ್ತೆ ಮುಂದೆ ಹೋಗಕ್ ಟೈಮ್ ಆಕೈತಮ್ಮ.
ಹಾ.
ಹೊತ್ತು ಕೊಡ ನನ್ ತಗದ ಇನ್ನಾಗ ಗುದ್ಯಾನು ಬಾಳ್ ಸರಿ ಇದಪ್ಪ,
ಏನ್ ತಗೋದು?
ಬರವಲ್ತದ.
ತೆಗೆದು ಕೊಡ.
ಬಂತ್
ಮುಟ್ಟಿಗೆ ಮುಚ್ಚಿಟ್ಕೊಪ್ಪ, ಇದನ್ನ ಇಟ್ಕೋ ಕಾಯಿವ.
ಹಾ ಹ್ಞೂ ಹಾ
ಕೋಳಿ ಕೆರೆಗೆ ಹೋಗ್ಬೇಕಾದ್ರೆ ಇನ್ ಕಿಶೆದಾಗ ಇರ್ಬೇಕಮ್ಮ.
ಹಾ ಆತ್ ಬೇ, ಹೋಗ್ ಬರ್ಬೇ, ನಿಮ್ ಕಾಣಿಕೆ ಮುಟ್ಟಿಸ್ತೇನೆ.
ನಾವ್ ಹೋಗಿ ಬರ್ತೇವೆ, ನಮ್ದೆಲ್ಲ ಸುದ್ದ ಆತಂದ್ರಲಿಂದ ನಮ್ದೆಲ್ಲ ಕೊಟ್ಟು ಬಿಡ್ತೇವೆ.
ನನ್ ಕೇಳಿ
ಹಾ ಬೇ,
ಹ್ಮ್ ಅವಂಗ ಹೇಳ.
ಅದಕ್ಕೆ ಹೋಗ್ ಅವಂಗ. ನಾ ಒಂದ್ ಮಾತು ಹೇಳ್ತೇನೆ, ಬರೋಬ್ಬರಿ ತಲಿ ಕೊಟ್ಟ ಕೇಳಿ.
ಹೇಳಜ್ಜ. ಹಾ.
ಬಸ್ ಬಸ್ ಸ್ಟ್ಯಾಂಡ್ನ್ಯಾಗ ಬಸ್ ಯಾಕೆ ನಿಂದಿರ್ತಾವ?
ಬಸ್ ಸ್ಟ್ಯಾಂಡ್ನಾಗ ಬಸ್ ಯಾಕೆ ನಿಂದಿರ್ತಾವ? ಮಂದಿಗೆ ಹತ್ಕಸ್ ಮಂದಿಗೆ ಹತ್ತಿಸ್ಕೊಂಡು ಹೋಗಾಕ ನಿಂದಿರ್ತಾವ.
ಅಲ್ಪ ನೀ ಇನ್ನೊಂದ್ಸಲ ಬರ್ತಾನಲ್ಲ, ಯೋಚನೆ ಮಾಡಿ ಹೇಳ ನಾನು.
ಹಾ ಆತಜ್ಜ.
ಹೋಗೋಣ ಬಾ ಅಂದ್ಬಿಡ್ತೀನಿ.
ಓಕೆ ಬಾ, ಹೋಗೋಣ ಬಾ, ಟೈಮ್ ಆತು ಬಾ.
ಬಸ್ ಸ್ಟ್ಯಾಂಡ್ನಾಗ ಬಸ್ ಎದಕ್ ನಿಂದಿರ್ತಾವ ಅಂದ್ರ?
ಹೋಗೋಣ ಬಾ ಮೊಂಟೆ ಮುದುಕ. ಐದು ನಮ್ಮದುವ ಚಪ್ಪಲಕ್ಕ ಎಲ್ಲ ಹೇಳುದ ಹೇಳುದ ನೋಡ್ರಿ ಇದು. ಬಾ
ನಡಿ, ನಾನು ಬರ್ತೇನೆ.
ಏ ದೇವಸ್ಥಾನ ಐತಿ ಮುದುಕ, ಇಲ್ಲ ಮುದುಕ ಸಾಮಾಡಿ ಹೋಗೋಣ ಬಾ. ಹಾ ಸಾಮಾಡಿ ಆ ಮನಿಗೆ ಹೋಗಿ ಹೋಗೋಣ.
ಮಾಡು
ಅಲ್ಲಿ ಹೋಗಲ್ಲ, ಕಾಲು ಬೀಳು ಚಂದಾಗಿ. ಹಾ ಚಂದಾಗ ಒಂದಿಟ್ಟು ಬೇಡ್ಕೊ, ಯಾವ ದೇವ್ಗದಾವ ಏನೋ. ಬಾ
ಬರ್ಲಿ ಬಾ, ಹೊಡ್ದು ಹೊಡ್ದ ಇದ್ ಮಾಡ್ತಿ ಬಾ ನೀ ನನಗೆ.
ನಡಿ ಬರ್ತೇನೆ. ಎಲ್ಲ ನೀನ ನೋಡಪ್ಪ, ಬಂದೇವ್ ನಾವು ದೂರ ಊರ್ಲಿಂದ ಬಂದೇವಯ್ಯಪ್ಪ.
ಅವ್ರಿಗೂ ಕರ್ಕೊಂಡ್ ಬರ್ತಿ, ಅವ್ರಿಗೂ ಕರ್ಕೊಂಡ್ ಬರ್ತಿ ಬಾ ಮತ್ತೆ.
ಬಾಗಲ ಬಂದೈತೆ, ನಡಿಯೋಣ. ಇಲ್ಲೇ ನೋಡು, ಇಲ್ಲೇ ಇರೋಣ.
ಹೇಳಲ್ಲ.
ಯಾರದಿರವ ಯಾರು ಬಂದಾರ ಹೊರಗೆ ಬರ್ರವ. ಕೆಲವು ಬಂದಾರ ಹೊರಗೆ ಬರ್ರಿ ನಮ್ಮವ್ವ. ನೋಡ, ಈ ಊರಾಗ ಜನ ಉರಿ ಬಾಳ ಐತಿ, ಕೆಮ್ಮ ನೆಗಡಿ ಜನ ಬಾಳ ಐತಿ, ಸಣ್ಣ ಮಕ್ಳಿಗೆ ಕಾಪಾಡ್ಕೋಬೇಕು. ಮಳಿ ಹೋಯ್ತು, ಚಳಿ ಬಂತು, ಚಳಿಗಾಲದಾಗ ಬಾಳ ಮಂದಿ ನಾಶ ಆಗತೈತಿ. ಯಾರಾದ್ರೂ ಕೇಳೋರಿದ್ರು ಬರ್ರವ, ಕೆಲವು ಬಂದಾಗ ಬಂದ್ ಕೇಳ ಬರ್ರಿ.
ಬರ್ರಿ ಬರ್ರಿ ಇಲ್ಲೇ
ಐತಿ ಮಂದಿಗೆಲ್ಲ ಈಗ.
ಬರ್ರಿ ಅಮ್ಮಾರ ಅಜ್ಜಾರ ಬರ್ರಿ.
ಹಾ, ಹೇಳುವ.
ನಮ್ಮ ನಮ್ಮ ಮನ್ಯಾಗ ಒಬ್ರದ ಭವಿಷ್ಯ ಕೇಳ್ಬೇಕಾಗತ್ರಿ. ನಾನು ಬಾಳ ದಿನದ್ಲಿಂತ್ರ ದಾರಿ ನೋಡತ್ತಿದ್ದೆ ರೀ, ಯಾರು ಬರ್ಲೇ ಇಲ್ರಿ.
ಹೌದಾ ಯವ್ವ?
ಈಗ ಬಂದಿರ್ ನೀವು, ನಾ ಕೇಳಿಸ್ಬೇಕ್ ಬರ್ರಿ.
ಏ ನಡಿ ಹೇಳ ಮುದ್ಕ, ಹೇಳ ನಡಿ, ನಡಿ ಒಳಗ್ ಹೋಗ.
ಬಾ.
ಬರ್ರಿ ಬರ್ರಿ ಒಳಗ್ ಬರ್ರಿ.
ಯವ್ವ.
ನೀನು ಬಾ.
ಹಿಡಿಲೇನ್ರಿ ಅವ್ರದ?
ಬೇಡ ಯವ್ವ, ಏನ್ ನಡೀತೀಯ ತಾಯಿ?
ಕೈರಿ ಅಜ್ಜಾರ್ದ, ಅಜ್ಜಾರ್ದ ಕೈರಿ.
ಇಲ್ಲ ಯವ್ವ, ನನ್ನ ಮುದುಕ ಗಟ್ಟಿದಾನ ಯವ್ವ.
ಬರ್ರಿ ಅಜ್ಜಾರ್ ಹಂಗಾರ ಬರ್ರಿ. ಹೆಂಗ ಅನಸ್ತ್ರಿ ನಿಮಗ ನಮ್ ಮನಿಗ್ ಬಂದ್ರಿ ಹೆಂಗ ಅನಸ್ತ್ರಿ ಏನ್?
ಏನೋ ಒಂದಿಟ್ಟು ಸಮಸ್ಯೆ ಇರ್ಬೇಕನ್ನೋಂಗ ಕಾಣ್ತೈತೆ ತಾಯಿ.
ಹೌದಲ್ರಿ?
ಏನೋ ಒಂದ್ ಸ್ವಲ್ಪ ನನಗೇನೋ ಒಂದ್ ಸ್ವಲ್ಪ ಡೌಟ್ ಬರತೈತಿ. ನಮ್ಮ ಮುದುಕನ ಕೇಳ್ತೇನೆ ಮುದುಕ, ನಿನ್ಗೆ ಹೆಂಗ ಅನ್ಸಾಕತ್ತೈತಿ?
ಕೇಳ್ರಿ ಕೇಳ್ರಿ, ನಿಮ್ ಮುದ್ಕುನು ಕೇಳ್ರಿ.
ಯಾಕೋ ನನಗೊಂದ್ ಸ್ವಲ್ಪ
ಓಯ್, ಏನದ ಏನ್ ನಡ್ಯಾಕತೈತಿ?
ಏನಿಲ್ರಿ, ನಾ ನಿಮ್ ಬಗ್ಗೆ ಒಂದ್ ಸ್ವಲ್ಪ ಕೇಳ್ಬೇಕಂತ ಹೇಳಿ ಕರ್ಸೇನ್ರಿ ಅವ್ರಿಗೆ.
ಗಟ್ಟಿ ಮುಟ್ಟದ ನಾನು ನನ್ನ ಬಗ್ಗೆ ಕೇಳುವಂಥದ್ದು ಏನೂ ಆಗಿಲ್ಲ.
ನೀವ್ ಹೌದಲ್ಲ, ನಿಮ್ಮಂತ ಕೇಳುವಂತದಂತಂದ್ರ ನಿಮ್ ಕೆಲ್ಸದ ಬಗ್ಗೆ ರೀ.
ಹೇಳ್ರಪ್ಪ, ಬರ್ರಿ.
ಅಯ್ಯ ಬ್ಯಾಡ್ರಿ, ಕುಂದರಿ ನೀವು, ನೀವು ಕುಂದರಿ ಒಂದಿಟ ಕುಂದ್ರ, ಹಂಗ ಮಾಡ್ಬಾರ್ದ್ರಿ.
ನೋಡ್ತಾಯಿ
ಮನಿಗ್ ಬಂದಾರ ಅವ್ರ, ಅವ್ರಿಗೆ ಕೇಳುನ ಏನ್ ಸಮಸ್ಯೆ ಐತಿ, ಅದಕ್ಕ ಪರಿಹಾರ ಹೇಳ್ತಾರ ಅವ್ರು, ಅದನ್ ಮಾಡೂನ, ನಮ್ಗ ಒಳ್ಳೇದಾಕ್ಕೇತಲ್ಲ.
ಹೇಳಕ ಬಂದೇವಪ್ಪ ನಾವು. ನಾವು ಹೊರಗ ನಿಂತಿದ್ದೇವೆ ತಾಯಿ, ಕರೆದಲ್ಲ ನಮಗ ಒಳಗೆ ಬಂದು ಹೇಳಬಾ ಅನ್ನತ್ಲೆ ಬಂದೇವಪ್ಪ ನಾವು.
ಏನ್ ಸಮಸ್ಯೆ ಐತಿ ನಿಮಗ್ ಗೊತ್ತಾತ್?
ಏನೋ ಒಂದ್ ಸ್ವಲ್ಪ ಸಮಸ್ಯೆ ಐತಿ ಮಗಳ, ಅದನ್ನ ನೀ ಕಂಟಕ ಎಲ್ಲ ಬಯಲು ಮಾಡ್ಕೊಂಡೆ ಅಂದ್ರೆ ಹೌದಾಕೈತಿ.
ಹಾ ರೀ. ಹಾ,
ನಿನ್ನ ಗಂಡಗುನು ನಾಲ್ಕು ದುಡ್ಡು ನಿನ್ ಕೈಯಾಗ ಆಡ್ತಾವ, ಗಂಡ ತಂದಾಗ್ತಾವ, ಚಲೋ ತಂದು ದುಡ್ಕೊಂಬಂದು ಪಗಾರ ಕೊಡ್ತಾನೆ ತಾಯಿ.
ಏನಿಲ್ರಿ ಅಜ್ಜಾರ, ಮರ ಆರ್ ತಿಂಗ್ಳಾತ್ರಿ ನನ್ ಗಂಡ ಮನ್ಯಾಗ ಕುಂತ ದುಡಿಯುದಿಲ್ಲ, ದುಃಖ ಬಡಿಯುದಿಲ್ಲ. ಹೆಂಗ್ ನಡಿಬೇಕ್ ಹೇಳ್ರಿ ನಮ್ ಮನಿ? ಆ
ಹೇಳ್ಕೊಂತ ಹೋಗ್ಬಿಡ ಊರ್ ಮಂದಿಗೆ, ಡಂಗ್ರ ಹೊಡೆದ್ ಬಿಡ. ಒಂದ್ ಮೈಕ್ ತಂದ್ ಕೊಡ್ತೇನಿ, ಡಂಗ್ರ ಹೊಡ್ಕೊಂತ ಹೇಳ್ಕೊಂತ ಹೋಗ್ಬಿಡ.
ಇಲ್ಲ ರೀ, ನಾ ಡಂಗ್ರ ಹೊಡ್ಯಾತಿಲ್ಲ, ಅವ್ರ ಅದಕ್ಕ ಪರಿಹಾರ ಹೇಳ್ತಾರ, ಆ ಪರಿಹಾರ ಮಾಡೂನ.
ಇವ್ರು ಹೇಳ್ತಾರ ಪರಿಹಾರ
ಹ್ಞೂ, ಪರಿಹಾರ ಹೇಳ್ತಾರ ಅವ್ರ, ಅದ್ಕ ಕರ್ದೇನ್ ನಾನು ಅವ್ರಿಗೆ. ಅವ್ರ ಹೇಳ್ದಂಗ ನಾವ್ ಮಾಡೂನು, ನಿಮಗ ಕೆಲ್ಸಾನು ಹತ್ತೈತಿ, ನಮ್ ಮನಿ ನಮ್ ಮನಿನೂ ಚಲೋ ಆಕ್ಕೇತಿ.
ನೀ ಹೇಳ
ಹತ್ಲಿಲ್ಲ ಅಂದ್ರ?
ಆಕ್ಕೇತಿ, ನೀ ಸುಮ್ ನೀರ, ನಾ ಕೇಳ್ತೀನಿ.
ಹೇಳ
ನಾ ಹೇಳೋ ಮಾತ್ ಕೇಳ್ತೀರಿ?
ಹಾ ಹೇಳ್ರಿ ಅಜ್ಜಾರ, ಹೇಳ್ರಿ.
ಅವಂಗ ಕೆಲಸ ಐತಿ, ಅವಂಗ ಚಲೋ ದುಡುಕಿನೂ ಐತಿ, ಅವಂಗ ಪಗಾರನು ಚಲೋ ಐತಿ.
ಹಾ ಹಾ,
ಆದ್ರ ಅವ್ರು ಮುಸ್ತ್ರಿ ಅವ್ರ ಕರೆಯತ್ತಿಲ್ಲ.
ಹೌದನ್ರಿ.
ಹಾ, ಅದಕ್ಕ ನನ್ನ ಕಡೆ ಪರಿಹಾರ ಐತಿ, ಅದಕ್ಕ ಮಾಡ್ತೇನ, ಇಲ್ಲಂತೇನಿಲ್ಲ.
ಈಗ ಅದಕ್ಕೆ ಏನ್ ಮಾಡೋಣ್ರಿ ನಾವು? ಹಾ ಹಾ ಹಾ,
ಅದಕ್ಕ ಸ್ವಲ್ಪ ದುಡ್ಡು ಹತ್ತೈತಿ.
ದುಡ್ಡು ಹತ್ತೈತ್ರಿ.
ಹಾ
ಪಗಾರ ಅವ್ರ ದುಡ್ಕೊಂಬಂದ್ ಪಗಾರ ಫಸ್ಟ್ ಪಗಾರ ಬರ್ತೈತಲ್ರಿ, ಅದ ಪಗಾರ ನಿಮಗ್ ಕೊಡ್ತೇವ್ರಿ ನಾವ್. ನಮ್ ಕಡೆನೂ ಈಗ ಏನು ಇಲ್ರಿ.
ಯವ್ವ, ನಿನ್ ಕಡೆ ಇದ್ದಷ್ಟ ದಕ್ಷಿಣ ಹೇಳ.
ಹ್ಞೂನ್ರಿ.
ನಾವು ಅಷ್ಟ ಇಷ್ಟ ಅಂತ ಕೇಳಾಕತ್ತಿಲ್ಲ, ನಾವು ಇಲ್ಲಿ ಆಗಲ್ಲ, ಏನೋ ನಾವು ಬಾಗಲಕೋಟೆ ದಾಟಿ ಬಂದೇವೆ ಅಲ್ಲಿಂದ.
ಹಾ
ನಿಮ್ ದಕ್ಷಿಣ ಇಡ್ರಿ, ಮುಂದೇನತ್ತಂದ್ರೆ ಒಳ್ಳೇದಾತಂದ್ರ ನನ್ ಮುಟ್ಕೊ ಕರಿ ಕಳಿಸಿ, ನೀವು ನಾ ಫೋನ್ ನಂಬರ್ ಕೊಟ್ಟು ಹೋಗ್ತೀವಿ, ಕರಿ ಕಳಿಸಿ ದಕ್ಷಿಣ ಕೊಟ್ಟು ಕಳಿಸಿ, ಇದ್ದಷ್ಟು ಕೊಡ್ರಿ ವಾ ತಾಯಿ.
ಹೌದೇನ್ರಿ? ಹಾ ರೀ. ಹಾ ಹಾ, ಆಯ್ತಾಯ್ತು.
ಓಯ್, ಇಂಥದೆಲ್ಲ ನಂಬ್ತೀಯ ನೀನ? ಈಗಿನ ಕಾಲದಾಗ
ಓಕೆ,
ಹಾಂ
ರೊಕ್ಕ ಇರ್ಸೋರ್ ಇವ್ರ
ಅವ್ರದ್ದು ಎಲ್ಲ ಕನ್ನಡ.
ಇಲ್ಲಿ ಸಂಭಾಳ್ಸ್ಕೊಂಡಿಟ್ಟೆ ಏನ?
ಇವ್ರ ರೊಕ್ಕ ಇವ್ರು ಕೇಳದ್ ಕೇಳ, ಮಾತ ಇವ್ರ ಇಂತಾದ ಈಗಿನ ಕಾಲದಾಗ ಇದೆಲ್ಲಾ ಮೂಢನಂಬಿಕೆ ಬೇಡ.
ಹ್ಮ್ ಹಾ ಹೇಳ್ರಿ ಹೇಳ್ರಿ ಹೇಳ್ರಿ. ಹಾ ಹಾ
ಇವ್ರ ರೊಕ್ಕ ಎಬ್ಸ್ಕೊಂಡ್ ಹೋಗೋರ ಅಷ್ಟ ನಂಬಿಕೆ ಇದ್ರ ದೇವ್ರಿಗೆ ಕೈ ಮುಗಿಯೋನೆ, ಕೆಲ್ಸ ಸಿಗೋದಿದ್ರ ಹೆಂಗಾದ್ರೂ ಸಿಗತೈತಿ, ಮಾಡೋಣ.
ಹಾ
ಎಲ್ಲ ನಂಬಾಕ ಹೋಗ್ಬೇಡ.
ದೇವ್ರಿಗೆ ಕೈ ಮುಗಿಯೋನ ಖರೆ ನೀವ್ ಹೇಳಾಕತ್ತಿದ್ದ. ಆದ್ರ ದೇವ್ ಏನ್ ದೇವ್ರ ಏನಂದಾರ, ಒಬ್ಬರ ತ್ರೂಲೆ ನನ್ ಕಡೆ ಬಂದ್ರ ನಿಮ್ ಪರಿಹಾರ ನಾ ಮಾಡ್ತೇನಿ ಅಂದಾನ ಅವನು. ಅದ್ಕ ಇವ್ರ ತ್ರೂ ನಾವ್ ಒಂದ್ ಕಡೆ ಕೇಳ್ತೇನ್ರಿ, ನಿಮ್ದ ಕೇಳ್ತೇನ, ನಾ ಇನ್ನೊಬ್ರದ್ ಯಾಕ್ ಕೇಳನ್ರಿ, ನಿಮ್ದ ಕೇಳ್ತೇನ್ರಿ ನಾನ.
ಅಂದ್ರ ನೀ ನನ್ನ ಮಾತ್ ಕೇಳಂಗಿಲ್ಲ. ಅದೇನ್ ಮಾಡ್ಬೇಕು ಮಾಡ್ಬಿಡು.
ಹೇಳ್ರಿ, ಏನ ಹೇಳಾಕತ್ತಿದ್ರಿ?
ಇದೂನು ಸಮಸ್ಯೆ ಐತಿ ನೋಡು.
ಹೇಳಿದೆ ನಿನ್ನ.
ಇವ ತಮ್ಮಗಳ ನಿನ್ನ ಮಲ್ಲಕನಾಗ ಎಷ್ಟು ವರ್ಷ ಆತ ತಾಯಿ?
ಹತ್ತು ವರ್ಷ ಆತ್ರಿ.
ಹತ್ತು ವರ್ಷ ಲೇವ, ಇನ್ನ ಕಡಿಮೆ ಹೇಳ್ತಿ ನೋಡ ತಾಯಿ. ಹನ್ನೆರಡು ವರ್ಷ ಆತ ನಿನ್ನ ಲಗ್ನ ಆಗಿ.
ಹೌದ್ರಿ, ಹನ್ನೆರಡ್.
ನಿನಗೇನು ಮಕ್ಕಳಾಗಿಲ್ಲ, ನಿನ್ನ ಮಗು ಆಗಿಲ್ಲ, ಮತ್ತೆ ಹೆಂಗಾದಿರ ಇಬ್ರು
ಇಲ್ಲ ರೀ, ಇಲ್ಲ ರೀ.
ಇದು ಹೇಳ್ಬಿಟ್ಯಾ ನೀನ್?
ಗಂಡ ಹೆಂಡ್ತಿ?
ನಾ ಹೇಳಿಲ್ಲ ಯಪ್ಪ, ಅವ್ರ ನಿನ್ ಮುಂದ ಅವ್ರ ಹೇಳಾಕತ್ತಾರ, ನನಗೂ ಗೊತ್ತಿಲ್ಲ ಇದು.
ನೋಡ
ಇದು ಮನಿ ಇದು ವಿಷಯ ಹರಸ್ ಹಾಕ್ಬಿಡ ಪೂರ್ತಿ ಊರ್ ತುಂಬಿ,
ನಾ ಹೇಳುದೊಂದಿಟ್ ಕೇಳ ನನಗ್.
ಪೂರ್ತಿ ಊರ್ ತುಂಬಾ ಹೇಳ್ಕೊಂತ ಹೋಗ್ಬಿಡ, ಡಂಗ್ರ ಹೊಡ್ಕೊಂಡ್ ನಾ ಹೇಳ್ದಂಗ.
ಹೇಳ್.
ನೋಡ ಮಗಳ, ಬಂದ ಕಾಲಿಟ್ಟವಿ ಮುದುಕ ಮುದುಕಿ ಕೂಡಿ ವಯಸ್ಸೋಗೈತಿ ನಮ್ಗುನು.
ಹಾ
ಏನ ಇದು ಒಂದ್ಸಲ ನಮ್ ದಯ ಪರೀಕ್ಷೆ ಮಾಡ್ರಿ ನೀವ.
ಹ್ಞೂನ್ರಿ.
ಏನ ನಿನ್ ಮಕ್ಕಳ ಬಗ್ಗೆನು ನಾನು ಹೇಳಿ ಹೋಗ್ತೇನೆ.
ಹಾ ರೀ.
ಏನ ನಾ ಮುಂದಿನ ವರ್ಷ ನಾ ಬಗಲ್ಕೊಡ್ದ ನಿನ್ ಮಗ ಬಗಲಾಗ ಗಂಡ ಮಗ ಇಲ್ಲಿಲ್ಲ ಅಂದ್ರೆ ನಮ್ಮಿಬ್ಬರದು ಹೆಸರೇ ಕರಿಬೇಡ ನೀ ಹೇಳೋರಂತ ಹೇಳ್ದೆ.
ನೀವ್ ಹೇಳಿದ್ದೆ ನಾ ನಂಬತೇನೆ. ನನ್ನ ಹೆಸರೇನ್ ಹೇಳ್ರಿ,
ಐತಿ ಪೈತಿ ಬಲವಾಗತೈತಿ ಮಗಳೇ, ಏಳು ವರ್ಷಕ್ಕೆ ನಿನಗೆ ಫಲವಾಗುತ್ತೈತಿ.
ಹೌದನ? ಹೇಳ.
ಬೇ
ಇಲ್ಲ ರೀ ಅಜ್ಜಾರ, ಹತ್ ಹಿಂಗ್ ಸೀದಾ ಸೀದಾ ಇಡಾತಿದ್ದೆ ನೋಡ್ರಿ.
ಅಲ್ಲಿ ಇಡುವ. ಈ ಊರಾಗ ಹನುಮಪ್ಪದಾನ.
ಅದಾನ ಗೊತ್ತಿಲ್ಲ, ಹನುಮಪ್ಪನ ಗುಡಿ ಇಲ್ಲ, ಅಲ್ಲೇ ಲಗ್ನ ಆಗಿಲ್ಲ ಇಬ್ಬರು.
ನಿನಗೆ ಯಾರು ಕೇಳತ್ತಾರ?
ತಾಯಿಗಳು ಕೇಳ, ನನ್ ನೋಡಿ ಕೇಳಕತ್ತ ನಾ ಹೇಳಿದೆ.
ಅವ್ರು ಕೇಳಲಿಲ್ಲ.
ಕೇಳ ನೀನು ಆ ಮಗಳು ಕೇಳ.
ನೋಡುವ, ಈ ಊರಾಗ ಹನುಮಪ್ಪದಾನ.
ಅದಾನ್ರಿ ಅಜ್ಜಾರ್.
ನಾ ಪರಿಹಾರ ಹೇಳ್ತೇನೆ ನೋಡ್, ಕೇಳ.
ಹ್ಞೂ ಹ್ಞೂ ಹೇಳ್ರಿ ಅಜ್ಜಾರ್.
ಕಿವಿ ಕಟ್ ಕೇಳ ಮತ್ತ.
ಹ್ಞೂ ರೀ ಅಜ್ಜಾರ್.
ಏನ್ ಹೇಳ, ಮುಂಜಾನೆ ಐದ್ ಗಂಟೆ ಕೇಳ, ಯಾರು ಕೂಡ ಮಾತಾಡಕ್ ಹೋಗ್ಬೇಡ.
ಹ್ಞೂ ರೀ ಅಜ್ಜಾರ್. ಹ್ಞೂ ರೀ ಅಜ್ಜಾರ್.
ಹನುಮಪ್ಪನ್ ಇದೈತ್ಲೋ ಮಂದಿರ, ಅಲ್ಲಿ ಹೋಗು.
ಹ್ಞೂ ರೀ. ಹಾಂ ಹ್ಞೂ ರೀ ಅಜ್ಜಾರ್.
ಐದ್ ಗಂಟೆಗೆ ಹೋದೆ ನೀ ಯಾರು ಇರಲ್ಲ. ಹೋಗಿ ಐದ್ ರೌಂಡ್ ಹೊಡೆದ ಕಾ ನಮಸ್ಕಾರ ಮಾಡಿ ಊದಿನ ಕಡ್ಡಿ ತಗೊಂಡ್ ಹೋಗ್ಬೇಕು.
ಹ್ಞೂ ರೀ ಅಜ್ಜಾರ್. ಹಾಂ ರೀ ಅಜ್ಜಾರ್.
ಊದಿನ ಕಡ್ಡಿ ಹಚ್ಬೇಕು ಅಲ್ಲಿ.
ಹ್ಞೂ ರೀ. ಹ್ಞೂ ರೀ ಅಜ್ಜಾರ್.
ಕಟ್ಟಿ ಕ್ಯಾಸ್ ಮತ್ತೆ ಬರ್ಬೇಕ.
ಹೌದೇನ್ರಿ?
ಹಾ, ಯಾರು ಕೂಡ ಮಾತಾಡಕ್ ಹೋಗ್ಬೇಡ.
ಯಾರಿಗೂ ಮಾತಾಡ್ಬಾರ್ದ್ರಿ?
ನಡ್ಕೊಂತ ಅವ್ರು ಕೂಡ ಬೇಡ.
ಇವ್ರು ಕೂಡ ಮಾತಾಡ್ಬಾರ್ದ? ನಿನ್ ಕೂಡ ಮಾತಾಡ್ಬಾರ್ದಂತ ನಾನು.
ಮಾತಾಡ್ಬೇಡ, ಹೋಗವ್ರ ಹೆಂಗ್ ಹೇಳ್ತಾರ ಹಂಗ ಮಾಡ.
ನೋಡು ಮಗಳ, ಮೂಕಲೆ ಹೋಗಿ ಮೂಕಲೆ ಬರುದಿರ್ತೈತಿ. ಹಾ, ಮೂಕಲೆ ಹೋಗ, ಚಪ್ಪಲ್ ಉಟ್ಕೊಂಡು ಹೋಗ್ಬೇಡ, ಬರಗಾಲೆ ಹೋಗು, ತಣ್ಣೀರ್ ಹರ್ಕೊಂತಾರೆ.
ಹೌದ್ರಿ ಅಮ್ಮಾರ, ನಾವು ಮುಂಜಾನೆ ಎದ್ದ್ ಬೈಲಿಲ್ಲ ಅಂದ್ರ ನನ್ನ ಮನಿನ ನಡೆಯಲ್ರಿ.
ಇದ್ದಾನೆ ಹೋ
ಅಯ್ಯಯ್ಯ, ಬೈ ರೂಪಾಯಿ ಏನಾರ ಬಂದ್ ಬೇಕಾದ್ರೆ ಬೈ ಬೇಕಾದ್ರೆ ವಡಿ ಮಾಡ್ಕೋ.
ಸರಿ, ಅವ್ರು ಏನೇ ಹೇಳ್ತಾರ.
ಹಂಗಲ್ ಹೇಳ್ರಿ ಕೇಳ್ರಿ ಈಗ ಹೆಂಗಂದ್ರು ಮಾತಾಡಕ್ ಹೋಗ್ಬಿಡ ಅನ್ನತ್ರಲ್ಲ, ಒಂದ್ ಎಂಟು ದಿನ ಮೌನ ಅಂತ ಹೇಳ್ಬಿಡ್ರಿ ಆಕಿಗೆ, ಚಲೋ ಆಕೇತ್.
ಹ್ಮ್ ಹ್ಮ್
ನಾನಾರ ಸ್ವಲ್ಪ ಆರಾಮಾಗಿರ್ತೇನೆ.
ನನಗ್ ಮಾತಾಡ್ಲಂಗ ಇರಾಕ ಆಗುದಿಲ್ಲ.
ನೀನೇ ಹಿಡ್ಕೋ.
ಆಕಿ ಇದೇನು ಪರಿಹಾರ ಮಾಡಂಗಿಲ್ರಿ ಆಕಿ.
ಮತ್ತೆ ಅಲ್ಲಿ ಹನುಮಪ್ಪ ಹೋಗ್ಬೇಕಾದ್ರೆ ಮೂಕ್ಲೆ ಹೋಗ್ಬೇಕಂತ ಹೇಳ.
ಆತು.
ಮಾಡ್ಬೇಕು ನೋಡ, ಕಿರಿಕಿರಿ ಮಾಡಂಗಿಲ್ಲ, ಬಾಯಿ ಮುಚ್ಕೊಂಡು ಹೋಗ್ಬಾ. ಇಷ್ಟ್ರ ಇದನ್ ಮಾಡಿರ್ಬೇಕು ನನ್ ಮ್ಯಾಲ ನೀವು ದಯಾ ಇದೆ.
ಏನಾರ ಆತು ದರ್ಶನ ಕೊಡುವ ಹಂಗ ಕಳಿಸುವ.
ರೀ ಕುಂತ್ ಬಿಟ್ಟಿರಲ್ಲ, ಹತ್ತು ರೂಪಾಯಿ ಕೊಡ್ರಿ ಅವ್ರಿಗೆ ದಕ್ಷಿಣ.
ಇದಕ್ಕೆ ಬಟ್ ಬಾಯಿಲ್ಲ, ಈಗ ಕೇಳೋದಿಲ್ಲ ಬಿಡಂಗಿಲ್ಲ, ಎಲ್ಲ ನನ್ನ ಕೈ ಹಾಕತ್ತೀನಿ.
ಮತ್ ನೀ
ತೋಪ ಅಜ್ಜ,
ನಾನು ಬಿಡೋದಿಲ್ಲ ನೋಡು, ನೀನ್ ಕೊಡು, ನೀನು
ನೋಡ್ರಿ ನನ್ನ ಗಂಡ ಎಷ್ಟ ದೊಡ್ಡ ಮನಸ್ಸೈತ್ರಿ ನನ್ನ ಗಂಡಂದ. ಹತ್ತು ರೂಪಾಯಿ ಕೊಡಂದ್ರ ಇಪ್ಪತ್ತು ರೂಪಾಯಿ ಕೊಟ್ಟಾನ್ರಿ. ಹಿಂಗೈತ್ರಿ ನನ್ ಗಂಡನ್ ಗುಣ.
ಆ ಇಪ್ಪತ್ತು ರೂಪಾಯಿ ಯಾಕೆ ಕೊಟ್ಟೇನಿ ಹೇಳಪ್ಪ?
ಹ್ಮ್
ಆಕಿಗೆ ಬಾಯಿ ಮುಚ್ಕೊಂಡ್ ನೀರಂದಿದ್ದಕ್ಕೆ ಕೊಟ್ಟೇನಿ. ಎಂಟು ದಿನ ಮೌನ ವ್ರತ ಏನ್ರ ಹೇಳಿದ್ದೆ ಅಂದ್ರ ಐದ್ನೂರು ರೂಪಾಯಿ ಕೊಟ್ಟೇನಿ ನಿಂಗ.
ಆ ಐದ್ನೂರು ರೂಪಾಯಿ ಎಂಟು ದಿನ ಮೌನ ವ್ರತ ನನಗ್ ಇರಾಕ ಆಗುದಿಲ್ಲ.
ಹಾ ಹೇಳ.
ಐದ್ನೂರು ರೂಪಾಯಿ ಕೊಡ್ತೇನೆ ಅಂದ್ರ ನಾ ಮೊದ್ಲೇ ಹೇಳ್ತಿದ್ದೆ ನೋಡ ಎಂಟು ದಿವ್ಸದ.
ಹಾ ಹೌದಾ ಮದಕ ಮಾಡಿ ಹೋಗ್ತೇವ್ ಕರೆ, ನಾಳೆ ಅವ್ರಿಗೆ ಏನ್ ಕೇಂದ್ರ ಆತಂದ್ರ ನಮ್ಮನ್ನ ಹುಡುಕ್ಯಾಡ್ಕೊಂಡು ಬಂದ ಈಗ ಲೈಟಿನ ಕಂಬ ಕಟ್ಟಿ ಬಡಿತಾರ ನೋಡು.
ಹ್ಮ್ ಅದೆಲ್ಲ ಹೋಗ್ಲಿ, ನಾ ಒಂದ್ ಪ್ರಶ್ನೆ ಕೇಳ್ತೇನೆ, ಅದ್ರ ಉತ್ತರ ಹೇಳ್ರಿ ನೀವು.
ಹೇಳ್ರಿ.
ಬಸ್ ಬಸ್ ಸ್ಟ್ಯಾಂಡ್ನಾಗ ಯಾಕೆ ನಿಂದಿರ್ತೈತಿ?
ಎದಕ್ ನಿಂದಿರ್ತೈತ್ರಿ ಅಜ್ಜಾರ?
ನೀ heluva.
ಮಂದಿಗೆ ಹತ್ತಿಸ್ಕೊಂಡ್ ಹೋಗಾಕ ಬಸ್ ಬಸ್ ಸ್ಟ್ಯಾಂಡ್ ನಾಗ ನಿಂದಿರ್ತೈತಿ. ಮಂದಿ ಸಲುವಾಗ ಐತ್ರಿ ಬಸ್ ಅದ.
ಹೌದಲ್ರಿ? ಹೌದಲ್ರಿ?
ಇಲ್ವಾ ಇಲ್ವಾ, ನೀ ಇನ್ನೊಂದ್ಸಲ ಬರ್ತೇನನ್ನ
ಹಾ,
ಹಾ ಹೌದ್ರಿ.
ಯೋಚನೆ ಮಾಡಿ ಹೇಳ ನಾನು. ನಡಿ ಮುಖ್ಯ ಹೇಳ. ಹೋಗ್ ನಡಿ.
ಏನೇ ಅಲ್ಲ, ಇವ್ರ ಹೋಗುವಾಗ ನಮ್ ತಲ್ಯಾಗ ಹುಳ ಬಿಟ್ಟು ಹೋದ್ರಲ್ಲಿ ಇವ್ರ.
ಬಸ್ ಯಾಕೆ ನಿಂದಿರ್ತೈತಿ ಬಸ್ ಸ್ಟ್ಯಾಂಡಿಗೆ? ಮಂದಿ ಹತ್ತಿಸ್ಕೊಂಡ್ ನಿಂದಿರ್ತೈತಿ.
ಮಂದಿ ಸಲುವಾಗಿ ಇರೋದು ಬಸ್, ಅವ್ರಿಗೆ ಹತ್ತಿಸ್ಕೊಂಡ್ ಹೋಕೇತಿ. ಯೋಚನೆ ಮಾಡ್ಬೇಕಾತಿನ್ ಇದನ್ನ.
ಆಗ್ಯವ್ವ, ನನ್ ಗಂಡ ಹೋಗ್ಬಿಟ್ಟಾನ ಜಗಳ ಮಾಡಿ, ಎಲ್ಲಿ ಅದಾನ ಏನು ಬೇ ಬೇಜಾರ್ ಬಂದ್ಬಿಟ್ಟೈತಿ ಅವನ್ಗ.
ಒಳಗೆ ಬಂದಾರವ ಯಾರದಿರವ
ವಾ, ಯಾರು ಇವ್ರು? ಯಾರವ್ವ ನೀವು?
ನೋಡವ, ಯಾರು ಅದಾರ ನೇವ ಮನ್ಯಾಗ ದೊಡ್ಡರಿಲ್ಲ?
ಇಲ್ಲವ, ಮನ್ಯಾಗ ಯಾರಿಲ್ಲ. ಗಂಡ ಮೂರ್ ನಾಲ್ಕು ದಿವಸ ಆತು ಜಗಳ ಮಾಡಿ ಹೋಗ್ಬಿಟ್ಟಾನ, ಬರೇ ಕುಡಿತಾನ.
ಯಾವ ಊರಿಗೆ ಹೋಗ್ಯಾನ?
ಯಾವ ಊರಿಗೆ ಹೋಗ್ಯಾನ ಏನ್ ಗೊತ್ತಿಲ್ಲ.
ಜಗಳ ಮಾಡ್ಯಾನ?
ಸಣ್ಣ ಸಣ್ಣ ಎರಡ್ ಮೂರ್ ಮಕ್ಕಳೈತಿ, ಏನ್ ತಿನ್ಬೇಕ ಏನ್ ಉಣ್ಬೇಕ ಮನ್ಯಾಗ ಹಿಂಗ ಮಾಡಾಕ್ತಾನ.
ಹೌದಾ ಹೌದಾ ತಾಯಿ, ಮಕ್ಕಳಿಗೆ ಭಾಳ ತ್ರಾಸು ಬಂದೈತಿವ ಈಗ, ಕೆಮ್ಮು ನೆಗಡಿ ಜ್ವರ ಭಾಳ ಬಂದೈತಿ ನೋಡು.
ಒಂದ್ ವರಸ ಆತ್ ನೋಡ್. ಹ್ಮ್ ಹ್ಮ್
ನಿನ್ ಗಂಡನ ಏನ್ರ ಕೇಳ್ತೇನಂದ್ರ ನಾವು ಹೇಳ್ತೀವಿ ನೋಡುವ, ಭಾಳ ದೂರಿಂದ ಹೇಳೋರು ಬಂದೇವಿ, ಕೇಳುವ ತಾಯಿ.
ಬಾವ ಬರವ ಬರವ.
ಕಾಕ ದೊಡ್ಡಾರು ಯಾರಿಲ್ಲ ತಾಯಿ?
ಯಾರಿಲ್ಲವ, ಬಾಳ್ ದೂರ ಅದಾರ.
ನಿಮ್ಮ ಅತ್ತಿ ಮಾವ ಯಾರಿಲ್ಲ? ಹೌದಾ?
ಹ್ಮ್ ಹ್ಮ್ ದುಡ್ಡು ತಿನ್ನಾಕಿ ಕುಡಾಕ್ತಾನ ಒಂದ್ ವರಸ ಆತ.
ನೀವು ಒಬ್ಬಾಕೆ ಮೂರು ಮಕ್ಕಳು ಇರ್ತಾವ? ಕುಡಿತಿದ್ದ ನಿನ್ ಗಂಡ? ಹೌದಾ?
ಬರೇ ಮನ್ಯಾಗ ಜಗಳ ಮಾಡುದು, ಮಕ್ಕಳು ಹೊಡುದು, ನನ್ಗ್ ಹೊಡುದು ಒಂದ್ ಮನ್ಯಾ.
ಹಾ ನೋಡ, ಹೇಳ್ತಾನ ನಮ್ಮ ಹೇಳುವಜ್ಜ ಹೇಳ್ತಾನ, ಕೇಳ, ಏನ್ ಪರಿಹಾರ ಕೊಡ್ತಾನ ನೋಡ, ಅದನ್ನ ನಡೆಸ್ಕೋ.
ಹ್ಮ್
ಮೂರ್ ದಿನದಾಗ ನಿನ್ ಗಂಡ ಬರ್ತಾನ ತಗೋ.
ಆಯ್ತವ. ಯವ್ವ, ಹಂಗಾಗ್ಲಿ ಹಂಗಾಗ್ಲಿ ಯವ್ವ, ದೇವ್ರಲಿಂದ ಮನಿಗ್ ಬರ್ಲಿ ನನ್ ಗಂಡ ಬಂದಲ್.
ನೋಡಾತ್ ಮಗಳ, ನಾ ಹೇಳ್ದಂಗೆ ಕೇಳ.
ಹ್ಮ್ ಹ್ಮ್
ಏನ ಏನ ತಲಿ ಒಳಗ್ ಟೆನ್ಷನ್ ತಗೋಬೇಡ ಮಗಳ.
ಇಲ್ಲವ್ವ.
ಏನ ನೀನ ಏನ್ ಮಾಡ, ಒಂದ ಚರ್ಗಿ ಹಿತ್ತಾಳಿ ಚರ್ಗಿ ಒಳಗ ಆ ಚರ್ಗಿ ತುಂಬಾ ನನಗ ಅಕ್ಕಿ ಕೊಡ, ನನ್ನ ಜೋಳಿಗೆಗೆ ಅಕ್ಕಿ ಹಾಕ.
ಹ್ಮ್ ಹ್ಮ್ ಕೊಡ್ತೀನಿ ಅವ್ವ, ಕೊಡ್ತೀನಿ ಅವ್ವ, ಕೊಡ್ತೀನಿ.
ಮೂರು ದಿನದಾಗ ನಿನ್ ಗಂಡ ಬರ್ಲಿಲ್ಲ ಅಂದ್ರ ನಮಗ ಹೇಳೋಗಂತ ಕರಿಬೇಡ ಮಗಳ ನೀನ.
ಆಯ್ತವ್ವ, ಆಯ್ತು ಆಯ್ತವ್ವ, ಹಂಗ ಮಾಡ್ತೀನಿ.
ಆಯವ. ಆಮೇಲೆ ನಿನ್ನ ಕೆಲಸ ಪಾಸ್ ಆತಂದ್ರ ನನ್ನ ಮುದುಕಗ ಒಂದು ಪಟ್ಕನ ಒಂದು ಲುಂಗಿ ಕೊಡಿಸ್ತೀಯ?
ಹ್ಮ್ ಆಯ್ತವ್ವ, ಕೊಡಿಸ್ತೇನೆ.
ಕೊಡಿಸ್ತೀಯ. ಆತಿ ತಗೋ, ಒಂದು ಚರ್ಗಿ ತುಂಬಾ ಅಕ್ಕಿ ತಂದು ಕೊಡ, ನನ್ ಜೋಳಿಗೆಗೆ ಹಾಕ.
ಹಂಗಾಗಿ ಹ್ಮ್ ಆಯ್ತು. ಹ್ಮ್
ನೋಡ, ನಿನ್ನ ಮೂರು ದಿನದಾಗ ನಿನ್ ಗಂಡ ನಿನ್ ಮನೆಗೆ ಬರ್ತಾನ ಮಗಳ.
ಬ ಹಾ ಹಂಗ ಆಗ್ಲಿ ಅವ್ವ, ದೇವ್ರ ಪುಣ್ಯಲಿಂದ ಹಂಗ ಆಗ್ಲಿ.
ಹಾ ಹೋಗ, ಚಟಕ್ಕನ ಎದ್ದು ಹೋಗಿ ಅಕ್ಕಿ ತುಂಬ್ಕೊಂಬಂದ್ ಕೊಡು. ಬಸ್ ಎಷ್ಟೊತ್ತಿಗೆ ಐತೆನೆ? ಯಾರು ಏನು ಊಟಕ್ಕೆ ಕೊಡ್ಲಿಲ್ಲ, ಊಟಕ್ಕೆ ಕೊಡ್ಲಿಲ್ಲ. ಎಲ್ಲ ಕನ್ನಡ ತಿಂದು ಹೋಗೋಣಂತ.
ತಗೋರವ್ವ. ಅಯ್ಯವ್ವ.
ಬಾಯವ ಸರಕ್ ಮುಂದೆ
ಹ್ಞೂ ಬರ್ತೇನೆ.
ಹಿಡಿ ಮುದ್ಕ, ಇದನ್ನು ಹಿಡಿಯಕ್ ಆಗುದಿಲ್ಲ ನನ್ಗೆ. ಹಿಡಿ, ಈಗ ಅಕ್ಕಿ ಏನೈತಲ್ಲ, ಇದ ನೀ ಅಕ್ಕಿ ಅನ್ನ ಮಾಡ್ತೀಯಲ್ಲ, ಅದ್ರ ಕೂಡಸ.
ಹ್ಞೂನವ್ವ. ಹಾಂ ಹಾಂ ಹ್ಞೂ ಹ್ಞೂ
ಏನ ಈಗ ಅನ್ನ ಎಲ್ಲ ಊಟ ಮಾಡಿ ನಿನ್ ಗಂಡ ನಿನ್ ಮನಿಗ್ ಬರ್ತಾನ, ಎಲ್ಲ ಒಳ್ಳೇದಾಗ್ತೈತಿ.
ಆಗ್ಲಿ ಅವ್ವ ತಾಯಿ.
ಏನ ಮುಂದಿನ ಸಲ ನಾ ಬಂದಾಗ ನಮ್ಮನ್ನ ಮರಿಬೇಡ ತಾಯಿ.
ಹ್ಞೂ ಹ್ಞೂ ಹ್ಞೂನವ್ವ ಹ್ಞೂನವ್ವ.
ನಾ ಒಂದು ಪ್ರಶ್ನೆ ಕೇಳ್ತೇನೆ, ಅದ್ರದ ಉತ್ತರ ಹೇಳ್ತಿ?
ಹೇಳಪ್ಪ. ಹ್ಞೂ ಹೇಳಪ್ಪ, ಹೇಳ್ತೀನಿ.
ಬಸ್ ಸ್ಟ್ಯಾಂಡ್ನ್ಯಾಗ ಬಸ್ ಯಾಕೆ ನಿಂದಿರ್ತಾವ?
ಬಸ್ ಸ್ಟ್ಯಾಂಡ್ನಾಗ ಬಸ್ ಅಯ್ಯ ಮತ್ತೆ ನಿಂದಿರ್ತೈತಿ ಅಲ್ಲಿ, ಗೋರ್ಮೆಂಟ್ ಮಾಡ್ಯಾರ ಅದ ನಿಂದ್ರಾಕ.
ಹ್ಮ್ ಅದ ಯಾಕೆ ನಿಂದಿರ್ ನಿನಗ ತಿಳಿಲ್ವಾದ ನಾ ಹೇಳಿದ್ದ ಬಸ್ ಸ್ಟ್ಯಾಂಡ್ನ್ಯಾಗ ಬಸ್ ಯಾಕೆ ನಿಂದಿರ್ತಾವ ಅಂತ ಹೇಳಿ ನೀ ಯೋಚನೆ ಮಾಡಿ ನಾ ಇನ್ನೊಂದ್ಸಲ ಬಂದಿರ್ತೇನಲ್ಲ ಅವಾಗ heluva.
ಹ್ಮ್ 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 ಹೇಳ್ತೇನೆ.
ಹ್ಞೂ
ಹ್ಮ್
ಹಾ, ನಡಿ ಹೋಗು ನಡಿ, ಟೈಮ್ ಹೋಗ್ ಬರ್ತೇನೆ ಮಗಳೇ, ಹೋಗ್ ಬರ್ತೇನೆ.
ಅಯ್ಯೋ ಅಯ್ಯೋ ಹ್ಞೂ ಹೋಗಿ ಬಾರವ್ವ.
ಮತ್ ಬಸ್ ಬಸ್ ನಡಿಯಲ್ಲಿ ದೌಡ್ ದೌಡ್.
ಅಯ್ಯಯ್ಯೋ ಬಸ್ ಯಾಕೆ ನಿಂದ್ರಂಗಿಲ್ಲ, ಯಾಕಂದ್ರ ಹಿಂಗ ನನ್ಗೆ ಅಯ್ಯ ಹಂಗೆ ಹಂಗೆ ಇರ್ಬೇಕದು.
ಬಾ ಬಾ ಕೇಳಿ ಬಿಡೋಣ ಬಾ.
ಏ ಬರ್ರಿ, ಎಲ್ಲೊಂಟ್ರಿ?
ಬಾ ಹೋಗೋಣ, ಈಗ ಬಸ್ ಸ್ಟ್ಯಾಂಡ್ಗೆ ಹೋಗತ್ತೀವಿ.
ಅಯ್ಯ ಅಣ್ಣಾರ ಚಲೋ ಆತ್ ನೋಡ್ರಿ ನೀವು ಬಂದಿದ್ದ. ನಿಮ್ಮ ಆಫೀಸಿಗ heluva ಬಂದಿದ್ರಲ್ರಿ, ನಿಮಗೇನ್ರ ಒಂದ್ ಒಗಟ್ ಹೇಳೋಗ್ಯಾನೇನ್ರಿ ಅವ?
ಹೌದ, ಬಂದಿದ್ನಲ್ಲ ಅಲ್ಲಿ. ಹೌದ್ ಹೇಳ್ಯಾನಲ್ಲ ಅವ. ಕೇಳಿದ್ ಒಗಟೇನ್ ಹೇಳ?
ಹಾ
ಬಸ್ ಸ್ಟ್ಯಾಂಡ್ನಾಗ ಬಸ್ ಯಾಕೆ ನಿಂದಿರ್ತಾವ ಅಂತ ಕೇಳ್ಯಾನವ.
ನನಗೂ ಅದ ಕೇಳ್ಯಾನ್ರಿ, ಈಕಿಗೂ ಅದ ಕೇಳ್ಯಾನಂತ್ರಿ.
ಹ್ಮ್
ಅವ ಎಲ್ಲಿ ಹೋಗಿರ್ದಿಲ್ರಿ, ಈಗ ಹೋಗ್ಯಾನ್ರಿ ಅವ.
ಈಗ ಅವ್ನ್ ಕೇಳಾಕ್ ಹೊಂಟ್ರಿ ನೀವ?
ಹ್ಞೂನ್ರಿ, ಬರ್ರಿ ಬರ್ರಿ.
ನಡ್ರಿ ಹಂಗಂತ ಕೇಳ ಬಿಡ್ರಿ ನಡ್ರಿ. ಏನ ಅದ ಅವ ಬಿಡಿಸ್ಲಿ ಅದನ್ನ ಒಗಟ್.
ಚಲೋ ಆತ್ರಿ ಅಣ್ಣಾರ್ ನೀವು ಬಂದಿದ್ದುನು.
ಹ್ಮ್ ಆತ್ ನಡ್ರಿ ಬರ್ರಿ.
ಟೈಮ್ ಇಪ್ಪತ್ತೇನ ಹೇಳ ಹೇಳಪ್ಪ, ಏನಾಯ್ತಪ್ಪ?
ಏ ಯಜ್ಜ, ಏ ಅಮ್ಮ, ಏನಾಗಿಲ್ಲ, ಇನ್ನೂ ಪರಿಹಾರ ಆಗಿಲ್ಲ.
ಕುಂದರಿ ಕುಂದರಿ, ಏನು ಆಗಿಲ್ಲ, ಕುಂದರಿ.
ಹಾ ಹಾಯಪ್ಪ ಹೇಳ.
ಅಲ್ಲ, ನೀವು ಎಲ್ಲಾರ್ಗು ಒಂದ ಒಗಟ್ ಹೇಳೋಗಿರಿ.
ಹ್ಞೂನವ.
ಹಾ,
ಇವ್ರಿಗೂ ಹೇಳಿರಿ, ನನಗೂ ಹೇಳಿರಿ, ಇವ್ರಿಗೂ ಹೇಳಿರಿ.
ಹ್ಞೂನವ.
ಅದು ಒಗಟಿನ ಅರ್ಥ ನೀವು ನಮಗ್ ಬಿಡಿಸ್ ಹೇಳಿಲ್ಲ ಅಂದ್ರ ನಮ್ ತಲ್ಯಾಗ ಹುಳ ಬಿಟ್ಟು ಹೋಗ್ಬಿಟ್ರಿ ನೀವು.
ಯಾಕಂದ್ರ ಹಾ ಈಗ
ನಮಗ್ ಚಿಂತೆ ಹತ್ತೈತಿ.
ಹಂಗಲ್ಲ ತಾಯಿ, ನೀವು ಅದನ್ನ ವಿಚಾರ
ಹಂಗಿಲ್ಲ ಹಂಗಿಲ್ಲ ಇಲ್ವೇ, ಬಸ್ ಬಸ್ ಸ್ಟ್ಯಾಂಡ್ನಾಗ ಎದಕ್ ನಿಂದಿರ್ತೈತಿ ನೀವ ಹೇಳಿ, ಇಲ್ಲಿಂದ್ರ ನಮ್ಮ ಊರಿಗೆ ಬಿಟ್ಟು ಹೋಗ್ಬೇಕು.
ನಾವ ಹೇಳ್ತೇವೋ ತಮ್ಮ.
ನೀವ ಹೇಳ್ಬೇಕ್ ಮತ್ತ, ಇನ್ನೊಬ್ರು ಬಂದ್ ಹೇಳ್ತಾರನ? ನೀವ ಹೇಳ್ರಿ.
ಹಾ ಮತ್ತ ಹಾ
ನಾವ ಹೇಳ್ತೇವಿ.
ಕುಂದರ್ರಿ.
ಹ್ಮ್
ಬಸ್ ಬಸ್ ಸ್ಟ್ಯಾಂಡ್ ಯಾಕೆ ನಿಂದಿರ್ತೈತಿ? ನೀವು ಇನ್ನೊಂದ್ಸಲ ಯೋಚನೆ ಮಾಡ್ರಿ.
ಇನ್ನೊಂದ್ ಸಲ ಯೋಚನೆ ಮಾಡ್ಬೇಕ.
ಹಾ, ಬೇಕಾ ಒಂದ್ ತಿಂಗ್ಳು ಟೈಮ್ ಕೊಡ್ತೇನೆ ನಾ, ಇನ್ನೊಂದ್ಸಲ ಬರ್ತೇನೆ ನಾ ಇಲ್ಲಿ.
ಆಗೋಂಗಿಲ್ಲ ಆಗೋಂಗಿಲ್ಲ, ಇಲ್ಲೇ ಹೇಳಿ ಹೋಗ್.
ಏನೈತಿ?
ಎದ್ ನಿಂದ್ರ ಮುದ್ಕಿ. ಹಾ ಹೇಳ್ತೇನೆ,
ಹಾ ಅಜ್ಜ,
ಹ್ಮ್
ಕಿವಿ ಕೊಟ್ಟು ಕೇಳ್ರಿ.
ಹ್ಞೂ
ಹ್ಮ್
ಹಾ ಹೇಳಜ್ಜ.
ಹೇಳ್ರಿ.
ಬಸ್ ಬಸ್ ಸ್ಟ್ಯಾಂಡ್ನಾಗ ಯಾಕೆ ನಿಂದಿರ್ತದಂದ್ರ ಅದಕ್ಕೆ ಕುಂದ್ರಾಕ್ ಬರಲ್ಲ,
ಹ್ಮ್
ಅದಕ್ಕ ನಿಂದಿರ್ತದ ಅದ.
ಹಾ
ಹಾ
ಹೂವಾ
ಎತ್ತಾಳ ನಮಗ ಬರಬ್ಬರಿ
ಬರೋಬ್ಬರಿ ಇಟ್ಟ ಹೊಂಟ.
ಹೊಂಟ
ಬರಬ್ಬರ ಹಿಟ್ಟು ಹೋದ ನೋಡವ.
ಇಂತಾರ್ನ್ ಕರ್ಕೊಂಬಂದ್ ನಾವು ಭವಿಷ್ಯ ಕೇಳಾಕತ್ತೀವಿ.
ಕರ್ಕೊಂಬಂದ್ ನಾವ್ ಮನ್ಯಾಗ ಕುಂದರ್ಸಿ ನಡ್ ಶಾಣ್ಯರ, ನಾವ್ ಮೊದಲ್ ನಮಗ್ ಬುದ್ಧಿ ಇಲ್ಲ.
ಏ ನಡಿಯ, ನೀನ ಹೇಳ್ತದ.
ನಡಿಯ ನಡಿಯ.